Hi friends, welcome back to my YouTube channel. First time ನನ್ನ ವೀಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಆಪ್ಷನ್ ಪ್ರೆಸ್ ಮಾಡಿ. ಇವತ್ತು ನಮ್ಮ ಮನೆಯಲ್ಲಿ ಎರಡನೇ ಸಲ ಮದ್ದು ಬಿಡುವ ಕಾರ್ಯಕ್ರಮ, ಅಡಿಕೆ ತೋಟಕ್ಕೆ ಮದ್ದು ಬಿಡುವ ಕಾರ್ಯಕ್ರಮ. ಹಾಗೆ ನಾನೀಗ ಬ್ಲೂ ಬೋರ್ಡು ಇದು ಹುಡಿ ಪೌಡರನ್ನು ಇದಕ್ಕೆ ಹಾಕಿದೆ. ಈಗ ಡ್ರಮ್ಮಿಗೆ ಎರಡು ಪ್ಯಾಕೆಟ್, 2ರಿಂದ 3 ಪ್ಯಾಕೆಟ್ ಹಾಕ್ಬೋದು. ಸ್ಟ್ರಾಂಗ್ ಬೇಕಾದರೆ 3 ಪ್ಯಾಕೆಟ್ ಹಾಕ್ಬೋದು. ಹಾಗೆ ನೋಡಿ, ಕರಡಿಸ್ತಾ ಇದ್ದೇನೆ. ಪಕ್ಕ ಕರಡಿಸ್ಲಿಕ್ಕೆ ಹೋಗಲ್ಲ, ನೀರು ನೀರು ಇದಿರ್ತದಲ್ಲ ಅಂತ ಹೇಳೋದು, ತುಂಬ ಇರ್ತದಲ್ಲ, ತಿರುಗಿಸ್ಲಿಕ್ಕೆ ಕಷ್ಟ ಆಗ್ತದೆ. ಹೀಗೆ ಹೀಗೆ ತಿರುಗಿಸ್ಬೇಕು, ಸರಿ ಮಿಕ್ಸಿಂಗ್ ಮಾಡಬೇಕು. ಹಾಗೆ ಹೇಗೆ ನಿಮ್ಮ ಮನೆಯಲ್ಲಿ ಸಹ ನೀವು ತೋಟಕ್ಕೆ ಮದ್ದು ಬಿಡುವಾಗ ಹೀಗೆ ಮಾಡ್ತೀರಾ ಅಂತ ಒಂದು ಕಮೆಂಟ್ ಮಾಡಿ. ನೋಡಿ, ಹಾಯ್ ಫ್ರೆಂಡ್ಸ್, ಈಗ ಮದ್ದು ಬಿಡ್ತಾ ಇದ್ದೇವೆ ನಮ್ಮ ತೋಟದಲ್ಲಿ. ಅಪ್ಪ ಇಲ್ಲಿ ಮದ್ದು ಕಳಿಸ್ತಾ ಇದ್ದಾರೆ. ಅಪ್ಪ, ಅಪ್ಪ. ಈಗ ಮದ್ದು ಬಿಡ್ತಾ ಇದ್ದಾರೆ. ನಮ್ಮ ಸದಾಶಿವಣ್ಣ ಅಂತ ಹೆಸರು, ಮದ್ದು ಬಿಡುವವರ ಹೆಸರು. ಹಾಗೆ ಬಿಡ್ತಾ ಇದ್ದಾರೆ ಈಗ ಮೇಲೆ. ಫ್ರೆಂಡ್ಸ್, ಈಗ ಮೇಲೆ ಮದ್ದು ಬಿಟ್ಟಾಯಿತು. ಮೇಲೆ ನಮ್ಮದು ತೋಟದಲ್ಲಿ ಇಲ್ಲಿ 100 ಗಿಡ ಇದೆ, ಮೋಹಿತ್ ನಗರ. ಈ ಸಲ ವರ್ಷ ಗಾಳಿ ಮಳೆಗೆ ಒಂದು ಮರ ಹೋಗಿದೆ. ಈಗ ಇಲ್ಲಿ ಮೇಲೆ ಮದ್ದು ಬಿಟ್ಟಾಯಿತು. ಇನ್ನೀಗ ಇನ್ನು ಕೆಳಗೆ ಎಲ್ಲ ಶಿಫ್ಟ್ ಮಾಡೋದು. ಆಲ್ಮೋಸ್ಟ್ ಎಲ್ಲ ಶಿಫ್ಟ್ ಮಾಡಿ ಆಯಿತು. ಈಗ ಪಂಪು ಮತ್ತು ಡ್ರಮ್ಮು ಮತ್ತು ಮಿಷನ್, ಮದ್ದು ಬಿಡುವ ಮಿಷನ್ ಮತ್ತು ಅದರ ಪೈಪು, ಮದ್ದು ಬಿಡುವ ಪಂಪಿನ ಮಿಷನ್, ಮಿಷನ್ನ ಪೈಪುಗಳು ಅದನ್ನೆಲ್ಲ ಕೊಂಡೋಗಿ ಆಯಿತು. ಇನ್ನೀಗ ಇಲ್ಲಿ ಸ್ವಲ್ಪ ಮೇಲೆ ಉಳೀತು ಮದ್ದು. ಇದನ್ನೆರಡನ್ನು ಮತ್ತು ಅಲ್ಲಿ ಒಂದು ಡ್ರಮ್ ಉಂಟು, ಮೂರು ಡ್ರಮ್ ಉಂಟು. ಮೂರು ಡ್ರಮ್ಮನ್ನು, ಸಾರಿ, ಮೂರು ಬಕೆಟಲ್ಲಿರುವ ಮದ್ದನ್ನು ಕೆಳಗೆ ಕೊಂಡೋಗಬೇಕು. ಹಾಗೆ ಓಕೆ, ಕೆಳಗೆ ಹೋಗ್ತೇನೆ ಇನ್ನು ತೋಟಕ್ಕೆ. ಮೇಲಿನ ತೋಟ ಮದ್ದು ಬಿಟ್ಟಾಯಿತು. ಇದೀಗ ಕೆಳಗಿನ ತೋಟದಲ್ಲಿ ಮದ್ದು ಬಿಡಲಿಕ್ಕೆ ಎಲ್ಲ ಇದು ಉಳ್ದದ್ದು ಮದ್ದು ಸ್ವಲ್ಪ ಮೇಲೆ ಬಿಟ್ಟು ಉಳ್ದದ್ದು. ಮತ್ತೆ ಇಲ್ಲಿ ಈಗ ಅಪ್ಪ ಕರಡಿಸ್ತಾ ಇದ್ದಾರೆ ಮದ್ದು, ಪುನಃ ಕರಡಿಸಿ ಆಯಿತು. ಇಲ್ಲಿ ಒಟ್ಟಿಗೆ 400 ಅಡಿಕೆ ಮರ ಅಂತ ಲೆಕ್ಕ. ಈ ವರ್ಷ 18 ಮರ ಹೋಗಿದೆ ಗಾಳಿಗೆ. ಹಾಗೆ ಇಲ್ಲಿ ಈಗ ಕೆಳಗಿನ ತೋಟಕ್ಕೆ ನಾವು ಮದ್ದು ಬಿಡಲಿಕ್ಕೆ ಶುರು ಮಾಡಿದರು. ನಮ್ಮ ಸದಾಶಿವಣ್ಣ ಮದ್ದು ಬಿಡಲಿಕ್ಕೆ ಶುರು ಮಾಡಿದರು.
ಮೋಡ ಮುಗಿಲು ಹಾಕ್ತಾ ಉಂಟು, ಮೋಡ ಮುಗಿಲು ಹಾಕ್ತಾ ಉಂಟು. ಆದರೂ ಸಹ ಈಗ ನಾವು ಬಿಡಲಿಕ್ಕೆ ಶುರು ಮಾಡಿದ್ದೇವೆ ಮದ್ದು. ಫ್ರೆಂಡ್ಸ್, ಕೆಳಗಿನ ತೋಟಕ್ಕೆ ಮದ್ದು ಬಿಡ್ತಾ ಇದ್ದೇವೆ. ಈಗ ಶುರು ಮಾಡಿದ್ದು. ಮೇಲಿನ ತೋಟ ಕಂಪ್ಲೀಟ್ ಆಯಿತು, ನಾನು ಈಗಾಗಲೇ ಹೇಳಿದ್ದೇನೆ ವಿಡಿಯೋದಲ್ಲಿ. ಇನ್ನೀಗ ಇನ್ನು ಸ್ವಲ್ಪ ಒಂದು 2 ಬಾಲ್ದಿ ಇದು ಮದ್ದು ಉಳಿದಿದೆ, ಅದನ್ನು ತರಲಿಕ್ಕೆ ಹೋಗ್ತಾ ಇದ್ದೇನೆ ನಾನು. ಓಕೆ, ಮೇಲಿನ ತೋಟಕ್ಕೆ ಹೋಗುವ. ಮೇಲಿನ ತೋಟಕ್ಕೆ ಹೋಗ್ತಾ ಇದ್ದೇನೆ. ಇಲ್ಲೆಲ್ಲ ಅರಿಶಿನ ಹೂಗು ಎಲ್ಲ ಕಲರಿದ ಒಂದು ಫ್ಲವರ್ ಆಗಿದೆ ನೋಡಿ. ಇದೀಗ ನಾವು ನಮ್ಮ ಕೆಳಗಿನ ತೋಟದಿಂದ ಮೇಲಿನ ತೋಟಕ್ಕೆ ಹೋಗುವ ದಾರಿ. ಇದು ಮೇಲಿನ ತೋಟಕ್ಕೆ ಹೋಗುವ ದಾರಿ. ನಿಮಗೆ ದಾರಿ ಎಂತ ಅಂತ ಕಾಣಲಿಕ್ಕಿಲ್ಲ, ಸ್ವಲ್ಪ ಬಲ್ಲೆ ಬಂದಿದೆ. ಇದು ಸ್ವಲ್ಪ ದಾರಿ ಎಲ್ಲ ಮಾಡಿಕೊಂಡು ಹೋಗಬೇಕಾಗ್ತದೆ ನಾವೇ. ಅಂದರೆ ದಾರಿ ಉಂಟು, ಆದರೂ ಸ್ವಲ್ಪ ದಾರಿ ಮಾಡಬೇಕಾಗ್ತದೆ. ಓಕೆ, ಹಳ್ಳಿ ಜೀವನ ಅಂದರೆ ಹೀಗೆ ನಾವು ದಾರಿ ಮಾಡಿಕೊಂಡು ಹೋಗಬೇಕಾಗ್ತದೆ, ದಾರಿ ಇಲ್ಲದಲ್ಲಿ ಕೆಲವು ಕಡೆ. ಹಾಗೆ ಮೇಲಿನ ತೋಟಕ್ಕೆ ಹೋಗ್ತಾ ಇದ್ದೇನೆ ನೋಡಿ. ದಾರಿ ನೋಡಿ, ನಾನು ಬಂದ ದಾರಿ ನೋಡಿ ಹೇಗುಂಟು ಅಂತ. ಇದು ನಮ್ಮ ಕೆಳಗಿನ ತೋಟದಿಂದ ಬರುವ ದಾರಿ, ಹೀಗೆ ಹೀಗಾಗಿ ಹೀಗೆ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ ಏನು ಪೇರಳೆ. ನಾನು ಕೆಳಗಿನ ತೋಟದಿಂದ ಮೇಲಿನ ತೋಟಕ್ಕೆ ಬರುವಾಗ ಅಪ್ಪ ಒಂದು ಪೇರಳೆ ಕೊಯ್ದಿಟ್ಟಿದ್ರು, ಅದನ್ನು ತಿಂದೆ. ಟೇಸ್ಟ್ ಸೂಪರ್ ಇತ್ತು ಪೇರಳೆ. ಹಾಗೆ ಪುನಃ ಇನ್ನೊಂದು ಮರದಲ್ಲಿ ಉಂಟು, ಮರದಲ್ಲಿ ಪೇರಳೆ ಉಂಟಾ ಅಂತ ನೋಡಿದೆ. ಪೇರಳೆ ಸಿಕ್ಕಿತ್ತು, 2 ಪೇರಳೆ ಸಿಕ್ಕಿತ್ತು. ಹಾಗೆ ಎಡೆಯಲ್ಲಿ ಸ್ವಲ್ಪ ತಿನ್ನಲಿಕ್ಕೆ ಪೇರಳೆ ತಗೊಂಡೆ, ಎನರ್ಜಿಗೆ ಬೇಕಲ್ಲ ತೋಟಕ್ಕೆ ಮೇಲೆ ಕೆಳಗೆ ಹೋಗುವಾಗ. ನಮ್ಮದು ಸ್ವಲ್ಪ ಕುತ್ತಕಂಡೆ ಜಾಗ, ಅಂದರೆ ಕುತ್ತಕಂಡ ಜಾಗ ಅಂದರೆ ಸ್ವಲ್ಪ ಸ್ವಲ್ಪ ಎತ್ತರ ತಗ್ಗು ಜಾಗ. ಹಾಗೆ ಹಾಗೆ ನಮ್ಮ ಮೇಲೆ ಕೆಳಗೆ ಇಳಿಯುವಾಗ ಸ್ವಲ್ಪ ಬಚ್ಚುತ್ತದೆ. ಹಾಗಂತೇಳಿ ನೀವು ಎಂತ ಯಂಗ್, ಇಷ್ಟು ಯಂಗ್ ಇದ್ದೀರಿ, ಹೇಗೆ ಬಚ್ಚುದು ಅಂತ ಕೇಳುವಿರಿ. ಆದರೂ ಸ್ವಲ್ಪ ಬಚ್ಚುದಲ್ಲ. ಹಾಗೆ ಎನರ್ಜಿಗೆ ಪೇರಳೆ ತಿಂತ ಇದ್ದೇನೆ. ಒಳ್ಳೆ ಉಂಟು ಪೇರಳೆ, ನಮ್ಮ ಮನೆಯಲ್ಲೇ ಆದ್ದು, ನಮ್ಮ ಮನೆಯ ಜಾಗದಲ್ಲೇ ಆದ್ದು ಪೇರಳೆ.